ಮಾಧ್ಯಮ ಮಿತ್ರರಿಗೆ ಎಂ ಎ ಚಂದ್ರಶೇಖರ್ ಮಾಡುವ ನಮಸ್ಕಾರಗಳು. ಮಾಧ್ಯಮ ಮತ್ತು ಚಿತ್ರೀಕರಣ ಇಲ್ಲ ಅಂತಂದರೆ ಈ ಪ್ರಪಂಚದಲ್ಲಿ ಏನು ಗೊತ್ತಾಗೋದಿಲ್ಲ. ವಿಶ್ವಕ್ಕೆ ಗೊತ್ತಾಗಬೇಕಾದ್ರೆ ನೀವೇ ಮುಖ್ಯ. ನಿಮ್ಮ ಒಂದು ಪೆನ್ನಿನ ಬರವಣಿಗೆ ಇಡೀ ರಾಜ್ಯನೇ ಅಲ್ಲಾಡಿಸುವಂಥ ಶಕ್ತಿ ನಿಮ್ಮ ಪೆನ್ನಲ್ಲಿದೆ. ಜೊತೆಗೆ ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಸನ್ಮಾನ್ಯ ಅಂತ ಯೂಸ್ ಮಾಡಬಾರ್ದು, ಆದರೂ ಮಾತಾಡ್ತೀನಿ, ಯಾಕೆಂದರೆ ಒಂದು ಸ್ಥಾನದಲ್ಲಿ ಸ್ಥಾನ ಕೊಡ್ತಾ ಇದ್ದೀನಿ ಗೌರವನ. ಮಂಡ್ಯ ಜನತೆಯ ಛತ್ರಿಗಳು ನನಗೆ ಅರ್ಥ ಏನೋ ಅಂತ ಗೊತ್ತಾಗಲಿಲ್ಲ. ಛತ್ರಿಗಳು ಅಂದ್ರೆ ಏನು, ಏನಕ್ಕೋಸ್ಕರ ಈ ಭಾಷೆನ ಉಪಯೋಗಿಸಿದ್ರು, ಈ ಭಾಷೆ ಎದಕ್ಕೋಸ್ಕರ ಉಪಯೋಗಿಸಿದ್ರು ಅಂತ ಗೊತ್ತಾಗಲಿಲ್ಲ. ಅವರು ಇದ್ರ ಬಗ್ಗೆ ಮಂಡ್ಯಕ್ಕೆ ಬಂದು ಕ್ಷಮಾಪಣೆ ಕೇಳಬೇಕು. ಜೊತೆಗೆ ಒಂದು ಒಳ್ಳೆ ಹುದ್ದೆರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು, ಇವರ ಹಿನ್ನೆಲೆ ಹಿನ್ನೆಲೆ ಏನು, ಇವರು ಎಲ್ಲಿದ್ರು, ಹೇಗಿದ್ರು, ಎಲ್ಲಿಂದ ಬಂದರು, ಎಲ್ಲಿದ್ರು, ಎಲ್ಲಿಂದ ಬಂದರು, ಅದನ್ನು ಮೊದಲು ತಿಳ್ಕೋಬೇಕು ಡಿ ಕೆ ಶಿವಕುಮಾರ್ ಅವರು. ಮಂಡ್ಯ ಜನ ಅಕ್ಕರೆಯ ಸಕ್ಕರೆಯ ಜನ, ನಮ್ಮನ್ನ ಹೀಯಾಳಿಸ್ತೀರಿ ಅಂತ ಅರ್ಥ ಇಲ್ಲ. ಹೀಯಾಳಿಸಬಾರ್ದಾಗಿತ್ತು ಅವರು. ನಾವು ನಮ್ಮ ಹತ್ರ ಬಂದು ಭಿಕ್ಷೆ ಬೇಡದ ಡಿ ಕೆ ಶಿವಕುಮಾರ್ ಭಿಕ್ಷೆ ಬೇಡದ ನಮ್ಮ ಹತ್ರ ಒಂದು ಏಳು ಸೀಟ್ ಗೆದ್ಕೊಡ್ಬೇಕು ನಮಗೂ ಅಂತ ಅಂದ್ರೆಲ್ಲ ಆರು ಸೀಟ್ ಕೊಟ್ಟಂತ ಈ ಜಿಲ್ಲೆ, ಈ ಕಬ್ಬಿನ ಜಿಲ್ಲೆ, ಸಕ್ಕರೆ ನಾಡು, ನನ್ನ ರೈತರಿಗೆ, ನನ್ನ ಜನಕ್ಕೆ ಅವಮಾನ ಅಂತ ಆ ಮಾತದು. ಅದನ್ನು ಸಮರ್ಥಿಸ್ಕೊಂಡಿದ್ದಾರೆ ಅಂತ. ಏನಕ್ಕೆ ಸಮರ್ಥಿಸ್ಕೊಂಡಿದ್ದಾರೆ ಗೊತ್ತಿಲ್ಲ. ಏನು ಸಮರ್ಥನೆ ಏನದನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ನಮ್ಗೆ ಉತ್ತರ ಕೊಡ್ಬೇಕು ಮಂಡ್ಯ ಜನತೆಗೆ. ಇಲ್ಲ ಅಂದ್ರೆ ಮುಂಬರುವ ಚುನಾವಣೆಯಲ್ಲಿ ನಾವು ಏನು ಮಾಡಬೇಕು ಅಂತ ನಮ್ಗೆ ಗೊತ್ತಿದೆ. ಎಲ್ಲ ನಮ್ಮ ಕೈಲೇ ಇದೆ, ಬ್ರೇಕ್ ಅವನ ಹತ್ರ ಏನಿಲ್ಲ. ಇವತ್ತು ಹನಿ ಟ್ರ್ಯಾಪ್ ಅಂತೆಲ್ಲ ಮಾಡ್ಕೊಂಡು ಕೂತವ್ರೆ, ಏನ್ರಿ ಇದೆಲ್ಲ ಅಸಹ್ಯ ಇದು. ಅಂತ ಸ್ಥಾನದಲ್ಲಿ ಕೂತ್ಕೊಂಡು ಆ ದೇವಸ್ಥಾನ, ಅದು ವಿಧಾನಸೌಧ ಒಂದು ದೇವಸ್ಥಾನ ಇದ್ದಂಗೆ ಇನ್ನೂರ ಇಪ್ಪತ್ನಾಲ್ಕು ಜನ ಕೂತ್ಕೊಂಡು ಅಂಥದ್ದೆಲ್ಲ ಉಪಯೋಗಿಸೋದು, ವಿಡಿಯೋ ಚಿತ್ರ ಮಾಡೋದು, ಎಲ್ಲ ಮಾಡೋದು ತುಂಬ ಅಸಹ್ಯವಾದ ಕಾರ್ಯಕ್ರಮಗಳು. ಜೊತೆಗೆ ಆದ್ದರಿಂದ ಈ ಕೂಡಲೇ ಡಿ ಕೆ ಶಿವಕುಮಾರ್ ಎಚ್ಚೆತ್ತು ಕಾಂಗ್ರೆಸ್ಸಿನ ಆರು ಜನ ಶಾಸಕರು ಏನು ಮಾಡ್ತಾ ಇದ್ದಾರೆ, ನಮ್ಮ ಜನ ಏಳು ಜನ ಇದ್ದಾರೆ, ಏಳು ಜನ ಏನು ಮಾಡ್ತಾ ಇದ್ದಾರೆ? ಆದಷ್ಟು ಬೇಗ ಕೆ ಪಿ ಸಿ ಸಿ ಸ್ಥಾನಕ್ಕೆ ಡಿ ಕೆ ಶಿವಕುಮಾರ್ ರಾಜೀನಾಮೆ ಕೊಡಬೇಕು. ಆ ಸ್ಥಾನದಲ್ಲಿರುವಂಥ ಅರ್ಹತೆ ಇಲ್ಲ ಅವರಿಗೆ. ಒಂದು ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ ಅಂತಂದ್ರೆ ಒಂದು ರಾಷ್ಟ್ರೀಯ ಪಕ್ಷ, ಅಲ್ಲಿ ಕೂತ್ಕೊಳ್ಳುವಂಥ ಯೋಗ್ಯತೆನೇ ಇಲ್ಲ ಅವರಿಗೆ. ಸ ರಾಜೀನಾಮೆ ಕೊಡಬೇಕು. ಜೊತೆಗೆ ಡಿ ಡಿ ಸಿ ಎಂ ಇದೆಯಲ್ಲ ಹುದ್ದೆ, ಆ ಹುದ್ದೆನ ತ್ಯಾಗ ಮಾಡಬೇಕು. ಒಂದು ಎರಡು ವರ್ಷದ ನಮ್ಮ ಜಿಲ್ಲೆಗೆ ಏಳು ತಾಲೂಕು ಏಳು ಶಾಸಕರಿಂದ ಜಿಲ್ಲೆಗೆ ಆ ಡಿ ಸಿ ಎಂ ಹುದ್ದೆನ ಎನ್ ಚಲುವರಾಯ ಸ್ವಾಮಿ ಅವರು ಕೊಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಉಪಾಧ್ಯಕ್ಷರು ಮಾತಾಡ್ತಾರೆ.
ಎಲ್ಲರಿಗೂ ಸ್ವಾಗತ. ಮೊನ್ನೆ ಡಿ ಕೆ ಶಿವಕುಮಾರ್ಗೆ ಕೇಳೋದು ಒಂದೇ ಮಾತು, ನೀವಿವತ್ತು ಕುಂತಿರ್ತಕ್ಕಂಥ ಸ್ಥಾನ ಸಂವಿಧಾನದಲ್ಲಿ ಎಂಥ ಒಂದು ಸ್ಥಾನ ಅನ್ನೋದು ತಮಗೆ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ನೀವೊಬ್ಬ ಉಪಮುಖ್ಯಮಂತ್ರಿಯಾಗಿ ಮಂಡ್ಯ ಜಿಲ್ಲೆ ಜನತೆ ಬಗ್ಗೆ ಮಾತಾಡ್ತೀರಾ ಅಂತಂದರೆ, ಇದೇ ನಿಮ್ಮ ಗುರು ದಿವಂಗತ ಎಸ್ ಎಂ ಕೃಷ್ಣ ಸಾಹೇಬರು, ಅವ್ರ ಗರಡಿಲಿ ಬೆಳೆದವ್ರು ನೀವು. ಅವ್ರು ಯಾವ ಜಿಲ್ಲೆಯವರು ಸ್ವಾಮಿ? ನಿತ್ಯ ಸಚಿವರು ಶಂಕರಲಿಂಗೇಗೌಡರು, ಶಂಕರೇಗೌಡರು, ಅವ್ರು ಯಾವ ಜಿಲ್ಲೆ ಸ್ವಾಮಿ?
ಹಾಂ, ನಿತ್ಯ ಸಚಿವರು ಅವರು. ಇವತ್ತು ಅಂತರ್ಗರಡಿಲಿ ಬೆಳೆದು ತಾವು ಇವತ್ತು ಮಂಡ್ಯ ಜಿಲ್ಲೆ ಜನತೆನ ನೀವು ಛತ್ರಿಗಳು ಅಂತ ಕರೀತಾರೆ ಅಂತಂದ್ರೆ ನೀವಿನ್ನೇ ನಿಮ್ಮನ್ನ ಏನಂತ ಕರಿಬೇಕು ನಾವು? ಇದೆಷ್ಟು ಮಟ್ಟಿಗೆ ನ್ಯಾಯ ಇದು? ಈ ಕೂಡಲೇ ಡಿ ಸಿ ಎಂ ಹುದ್ದೆಗೆ ರಾಜೀನಾಮೆ ತಗೋಬೇಕು ಅಂತೇಳಿ ನಾವು ರಾಜ್ಯಪಾಲರಲ್ಲಿ ಮನವಿ ಮಾಡ್ತೀವಿ. ಹಾಗೂ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಇದನ್ನ ಕ್ಷಮೆ ಕೇಳಲಿಲ್ಲ ಅಂತಂದ್ರೆ ಕಪ್ಪು ಮಸಿ ಬಳಿಯಂಥದ್ದಾಗುತ್ತೆ, ಕಪ್ಪು ಬಾವುಟ ಪ್ರದರ್ಶನ ಮಾಡಬೇಕಾಗ್ತದೆ. ಮಂಡ್ಯ ಜಿಲ್ಲೆ ಜನತೆ ಮುಂದೆ ಬಂದು ನೀವು ಆಡಿರೋ ಪದನ ತಪ್ಪಾಯ್ತು ನಂದು ಅಂತೇಳಿ ಕೇಳೋವರೆಗೂ ನಾವು ಬಿಡಲ್ಲ. ಇನ್ನ ಒಂದು ವಾರ ನಿಮಗೆ ಗಡುವು ಕೊಡ್ತೀವಿ, ಅಷ್ಟರೊಳಗೆ ನೀವೇ ಬಂದು ಕ್ಷಮೆಯಾಚನೆ ಮಾಡಿದ್ರೆ ತುಂಬ ಒಳ್ಳೆಯದು. ಇಲ್ಲ ಅಂತಂದ್ರೆ ಮಂಡ್ಯ ಜಿಲ್ಲೆ ಪೂರ್ತಿ ಬಂದ್ ಮಾಡಿ ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೀವಿ. ಇದು ಸರಿಯಲ್ಲ ಡಿ ಕೆ ಶಿವಕುಮಾರ್ ಅವರೇ. ನಿಮ್ಮ ಅಧಿಕಾರದ್ದು ದುಡ್ಡಿನ ಮದ ಇದ್ರೆ ನಿಮ್ಮ ಹತ್ರ. ಮಂಡ್ಯ ಜನತೆನ ಬತ್ತು ಬಂದು ಪೆನ್ನು ಪೇಪರ್ ಕೊಡಿ ಅಂದ್ಬಿಟ್ಟು ಭಿಕ್ಷೆ ಕೇಳಿದ್ದು ಯಾರು ಸ್ವಾಮಿ? ನಾವು ನಿಮ್ಮ ಮನೆ ಬಾಗ್ಲಿಗೆ ಬಂದಿದ್ದ, ನೀವು ನಮ್ಮ ಮನೆ ಬಾಗ್ಲಿಗೆ ಬಂದಿದ್ದ? ಎಚ್ಚರಿಕೆಯಿಂದ ಮಾತಾಡಬೇಕು. ಮಂಡ್ಯ ಜನತೆ ಅಲ್ಲ, ಕರ್ನಾಟಕ ಜನತೆಗೆ ಪ್ರತಿಯೊಬ್ಬರಿಗೂ ಗೌರವ ಕೊಡುವಂಥ ಕೆಲಸ ತಾವು ಮಾಡಬೇಕು ಅಂತೇಳಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಕೇಳ್ಕೊಳ್ಳೋದೊಂದೇ, ಆದಷ್ಟು ಬೇಗ ನಿಮ್ಮ ಶಿವಕುಮಾರ್ ಅವರಿಗೆ, ನಿಮ್ಮ ಮಂತ್ರಿಮಂಡಲ ಏನು ನಿಮ್ಮ ಡಿ ಸಿ ಎಂ ಇದ್ದಾರೆ ಅವ್ರಿಗೆ ತಿಳಿ ಹೇಳಿ, ಬುದ್ಧಿ ಹೇಳಿ ಅವ್ರನ್ನ ಆದಷ್ಟು ಕ್ಷಮೆ ಕೇಳುವಂಥ ಕೆಲಸ ಮಾಡಬೇಕು. ಧನ್ಯವಾದಗಳು.
ಮಾನ್ಯ ಪತ್ರಕರ್ತ ಬಂಧುಗಳಿಗೆ ನನ್ನ ನಮಸ್ಕರಿಸುತ್ತಾ, ನನ್ನ ಹೆಸರು ರಮೇಶ್ ಅಂತೇಳಿ. ನಾನಾಡು ನಾನು ಹೇಳೋದಿಷ್ಟೇ, ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ, ಅವರು ನಮ್ಮ ಮಂಡ್ಯಕ್ಕೆ ಬಂದಾಗ ಏನು ಕೇಳ್ತಾರೆ? ಎಲ್ಲರ ಹತ್ರನೂ ಕೈ ಮುಗಿದು ಕೇಳ್ತಾರೆ ಓಟ್ನ. ಎಲ್ಲರ ಹತ್ರ ಕೈ ಮುಗ್ತೀನಿ, ಕಾಲು ಹಿಡಿತೀನಿ, ಇನ್ನೊಂದು ಹೇಳ್ತೀನಿ, ಇನ್ನೊಂದು ಮಾಡ್ತೀನಿ ಅಂತ ಹೇಳ್ತಾರೆ ಓಟ್ ಹಾಕಿ ಓಟ್ ಕೇಳುವಾಗ. ಇವಾಗ ಮಂಡ್ಯ ಜನತೆ ಬಗ್ಗೆ ಹೀಯಾಳವಾಗಿ ಮಾತಾಡೋಕ್ಕೆ ನಿಮಗೆ ಸ್ವಲ್ಪ ಮನಸತ್ವ ಇಲ್ವಾ? ಏನಕ್ಕೆ ಈ ರೀತಿ ಮಾತಾಡ್ತೀರಿ? ಮಂಡ್ಯ ಜನತೆ ಯಾರು ಅಂತ ಗೊತ್ತು ಜನಗಳು ಗೊತ್ತಿಲ್ವಾ? ಏನ್ರಿ, ರಾಜ್ಯದಲ್ಲಿ ಈ ಮಂಡ್ಯ ಅಂತಂದ್ರೆ, ಸಹಕಾರ ನಾಡು ಅಂದ್ರೆ ಒಂದು ಒಳ್ಳೆ ಉನ್ನತ ಸ್ಥಾನ ಇದೆ. ಆ ಜನಗಳಿಗೆ ನೀವು ಅವಮರ್ಯಾದೆ ಮಾಡ್ತಿರಲ್ಲ, ನೀವು ಏನು ಯಾವ ಹುದ್ದೆಲಿ ಇದ್ದೀರಿ ಅಂತ ಯೋಚನೆ ಮಾಡ್ತಾ ಇದ್ದೀರಿ ಸ್ವಾಮಿ? ನೀವು ನಿಜವಾಗ್ಲೂ ಆ ಹುದ್ದೆಗೆ ತುಂಬಾ ಅನಾಲಾಯಕ ಅನ್ಸುತ್ತೆ. ಜನಗಳ ಬಗ್ಗೆ ಮಾತಾಡ್ಬೇಕಾದ್ರೆ ಜನಗಳನ್ನೇ ನೀವು ಓಟ್ ಓಟ್ ಕೇಳಕ್ ಬರ್ತೀರಾ. ಜನಗಳ ಬಗ್ಗೆ ಮಾತಾಡ್ಬೇಕಾದ್ರೆ ಸ್ವಲ್ಪ ಹಿಂದೆ ಮುಂದೆ ಯೋಚನೆ ಮಾಡಿ ಮಾತಾಡ್ಬೇಕು. ಮಂಡ್ಯ ಜನತೆ ಆಗ್ಬೋದು, ಇಡೀ ಯಾವ ಕರ್ನಾಟಕ ಜನತೆ ಯಾರೇ ಆಗ್ಬೋದು, ಛತ್ರಿಗಳಂದ್ರೆ ಅರ್ಥ ಏನು? ಆ ಛತ್ರಿಗಳನ್ನು ಪದಕ್ಕೆ ನೀವು ಅರ್ಥ ಕೊಟ್ಬಿಟ್ಟು ಮಂಡ್ಯ ಜನತೆ ಒಳಗಡೆ ಬಂದು ನೀವು ಕ್ಷಮೆಯಾಚನೆ ಮಾಡಬೇಕು. ನೀವು ಕ್ಷಮೆಯಾಚನೆ ಮಾಡಿಲ್ಲ ಅಂದ್ರೆ ನಮ್ಮ ಸಂಜು ಸಾಹೇಬ್ರು ಹೇಳ್ದಂಗೆ ಇನ್ನೊಂದು ವಾರ ಗಡುವು ಕೊಡ್ತೀವಿ, ಇಲ್ಲಾಂದ್ರೆ ಹೋರಾಟ ಮಾಡ್ಬೇಕಾಯ್ತು. ಇದ್ರ ಬಗ್ಗೆ ನಿಮ್ಮ ಬ ಫೋಟೋಗಳೇನಿದೆ ಅವಕ್ಕೆಲ್ಲ ಕಪ್ಪು ಮಸಿ ಬೆಳಿಬೇಕಾಗ್ತದೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಮದ್ದೂರು.